Tatvam ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಏನಿದು? ಪರಂ ಬ್ರಹ್ಮ ಪರಂಧಾಮ ಪವಿತ್ರಂ ಯೋಸೌ ಬ್ರಹ್ಮ ಸನಾತನಂ ತಮಾರಾಧ್ಯ ಹರಿಂ ಯಾತಿ ಮುಕ್ತಿಮಪ್ಯತಿ ದುರ್ಲಭಾಂ. ಯೋ ಅಸೌ ಬ್ರಹ್ಮ ಸಹ ಸನಾತನಂ ತತ್ ಪರಂ ಬ್ರಹ್ಮ. ಅದು ಪರಂ ಅಂದ್ರೆ ಶ್ರೇಷ್ಠವಾದದ್ದು. ಪರಂಧಾಮ, ಅಲ್ಲಿಯ ಧಾಮ ಅಂದ್ರೆ ಮನೆ ಅಂತ ಅರ್ಥ. ಮನೆಯೂ ಕೂಡ ಅತ್ಯಂತ ವಿಶಿಷ್ಟವಾದದ್ದು, ಅದು ಸುಲಭದಲ್ಲಿ ಪ್ರವೇಶಿಸಲಿಕ್ಕೆ ಅನುಕೂಲಕರವಾದದ್ದಲ್ಲ ಅದು. ಅದರಿಂದಾಗಿ ಪ್ರತಿಯೊಂದರಲ್ಲೂ ಅದರದ್ದೇ ಆದ ಒಂದು ವೈಶಿಷ್ಟ್ಯ ಇದೆ ಅನ್ನುವ ಹಾಗೆ ಎಲ್ಲ ವೈಶಿಷ್ಟ್ಯಗಳನ್ನ ಜಗತ್ತಿಗೆ ಸೃಷ್ಟಿ ಮಾಡಿರುವಂತಹ ವೈಶಿಷ್ಟ್ಯ ಅದು. ಆದ್ರಿಂದಾಗಿ ಅದು ವಿಶಿಷ್ಟ ಅಂತ ಮತ್ತೆ ಬಿಡಿಸಿಲ್ಲ, ಬೇರೆ ಎಲ್ಲದಕ್ಕೂ ವೈಶಿಷ್ಟ್ಯವನ್ನ ಕೊಟ್ಟ ಧಾಮ. ಧಾಮ ಅಂದ್ರೆ ಮನೆ ಅಂತ ಅರ್ಥ, ಧಾಮ ಅಂದ್ರೆ ಇನ್ನೊಂದ್ ಕಡೆ ಬೆಳಕು ಅಂತ ಅನ್ನೋ ಅರ್ಥದಲ್ಲಿದೆ, ಅರಿವು ಅಂತನೂ ಆಗುತ್ತೆ. ಪರಂಧಾಮ ಎಲ್ಲದಕ್ಕಿಂತ ಹೆಚ್ಚಿನ ವಿಶಿಷ್ಟವಾದ ಅರಿವು ಅಂತ. ಪರಂ ಬ್ರಹ್ಮ ಸನಾತನಂ ಯೋಸೋ ಬ್ರಹ್ಮ ಸನಾತನಂ, ಅದು ಬ್ರಹ್ಮ ಅಂದ್ರೆ ಅರಿವುಳ್ಳದ್ದು, ಸ್ವತಃ ಜ್ಞಾನ ಸ್ವರೂಪ ಅಂತ ಅರ್ಥ. ಸನಾತನಂ ತುಂಬಾ ಹಿಂದಿನಿಂದ ಬೆಳೆ ಬಂದಿರುವಂಥದ್ದು. ಮುಕ್ತಿಂ ಅಪ್ಯತಿ ದುರ್ಲಭ, ಇದರಿಂದ ಮಾತ್ರ ನಮಗೆ ನಿಜವಾದ ಅರಿವು ಸಾಧ್ಯ. ಯಾವ ಪರಮಾತ್ಮನನ್ನ ಚೆನ್ನಾಗಿ ಆರಾಧನೆ ಮಾಡಿ ಹರಿ ಅನ್ನುವ ಶಬ್ದದಿಂದ ಭಗವಂತ ನೆನಪಿಸಿದ್ರ ಉದ್ದೇಶ ಪಾಪ ಪರಿಹಾರ ಆದ್ರೆ ಮಾತ್ರ ನಮ್ಮ ಅಂತರಂಗದ ಶುದ್ಧಿ ಆದ್ರೆ ಮಾತ್ರ ಭಗವಂತನ ತತ್ವಜ್ಞಾನವನ್ನ ನಾವು ಹೆಚ್ಚು ಹೆಚ್ಚು ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಮೂಲಕ ಬಿಡುಗಡೆಯ ದಾರಿಯನ್ನು ಒಬ್ಬ ಅನುಭವಿಸ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಅಪ್ಯತಿ ದುರ್ಲಭಾಂ, ಅತ್ಯಂತ ದುರ್ಲಭವಾದಂತಹ ಮುಕ್ತಿಯನ್ನ ಸಾಧಕನೊಬ್ಬ ನಿರಂತರವಾಗಿ ಆರಾಧ್ಯ ಹರಿಯನ್ನ ಆರಾಧಿಸಿ. ಹರಿ ಅನ್ನುವ ಶಬ್ದ ತುಂಬಾ ಅರ್ಥದಲ್ಲಿದೆ, ನೂರಾರು ಅರ್ಥದಲ್ಲಿ ಹರಿ ಅನ್ನುವ ಶಬ್ದ ಇದೆ. ಆದ್ರೆ ಆ ಎಲ್ಲ ಅರ್ಥಗಳಲ್ಲಿ ಏನ್ ಹೇಳಿ ಹೊರಟಿದ್ದಾರೋ ಅದು ಹೀಗೆ ಆರಾಧನೆಗೆ ಯೋಗ್ಯವಾದ ಇಂದ್ರ ಅವನಿಗೆ ಹರಿ ಅಂತ ಹೆಸರಿದೆ, ಆದರೆ ಅತಿ ದುರ್ಲಭವಾದ ಮೋಕ್ಷವನ್ನ ಕೊಡ್ಲಿಕ್ಕಂತೂ ಅವನಿಗೆ ಅಸಾಧ್ಯ. ಯಾಕೆಂದ್ರೆ ಅವನೇ ನಾರಾಯಣನ ಹತ್ರ ಹಲವಾರು ಬಾರಿ ಬಂದು ನನ್ನ ಸಂಪತ್ತನ್ನು ಮರಳಿಸಿಕೊಡು ಅಂತ ಕೇಳುವ ಆ ದುಸ್ಥಿತಿಯಿಂದಲೇನೆ ಬಹಳ ಪ್ರಸಿದ್ಧ ಲೋಕದಲ್ಲಿ. ಹಾಗಾಗಿ ಅತಿ ದುರ್ಲಭಾಂ, ಅತ್ಯಂತ ದುರ್ಲಭವಾದ ಮೋಕ್ಷರೂಪವಾದಂತಹ ಫಲವನ್ನ ಕೊಡುವಲ್ಲಿ ಆರಾಧನೆಗೆ ಒದಗುವವನು ನಾರಾಯಣ ಅನ್ನುವ ಅಂಶವನ್ನು ಇದು ಒತ್ತಿ ಹೇಳಲಿಕ್ಕೆ ಬಂದದ್ದಾದ್ರಿಂದಾಗಿ ಅದರ ಕಡೆಗೆ ಹೆಚ್ಚು ಗಮನ ಕೊಡಬೇಕು ಅನ್ನೋದು ಗೊತ್ತಾಗುತ್ತೆ. ಮುಕ್ತಿಂ ಅಪ್ಯತಿ ದುರ್ಲಭಾಂ, ಅತಿ ದುರ್ಲಭವಾದ ಮುಕ್ತಿಯನ್ನ ಒದಗಿಸುವಂಥದ್ದು ಅಂತ ಈ ಅಭಿಪ್ರಾಯ. ಯಾಕದು ಅತಿ ದುರ್ಲಭ? ಅತಿ ದುರ್ಲಭ ಯಾಕೆ ಅಂತಂದ್ರೆ, ಯಾವುದೇ ಒಂದು ವಸ್ತು ಸುಲಭದಲ್ಲಿ ಸಿಗುವಂಥದ್ದಲ್ಲ. ಯಾಕೆ ಸುಲಭದಲ್ಲಿ ಸಿಗಬಾರದು ಅಂದ್ರೆ, ಯಾವುದು ಸುಲಭದಲ್ಲಿ ಸಿಗುತ್ತೋ ಅದರ ಬಗ್ಗೆ ಯಾರಿಗೂ ಬೆಲೆ ಇರುವುದಿಲ್ಲ. ಅಯ್ಯೋ ಸಿಗುತ್ತಲ್ವಾ, ಆಮೇಲೆ ತಗೊಳ್ಳೋಣ ಅಂತ. ಈ ನಾವು ಕೆಲವೊಂದ್ ಸರ್ತಿ ಏನಾದ್ರೂ ಒಂದು ಒಳ್ಳೆ ವಿಷಯ ಸಿಕ್ಕಿದ್ರೆ ಉಪನ್ಯಾಸ ಆಮೇಲೆ ಕೇಳಬೇಕು ಅಂತ ಸಂಗ್ರಹ ಮಾಡಿ ಇಡ್ತೇವೆ. ಆದರೆ ಕೇಳಲಿಕ್ಕೆ ನಮ್ಮ ಹತ್ರ ಸಮಯವೇ ಆಗುದಿಲ್ಲ ಆಮೇಲೆ. ಅದೇ ರೆಕಾರ್ಡ್ ಆಗಿಲ್ಲ ಅಥವಾ ನಾವು ಅದನ್ನ ಈ ಸರ್ತಿ ಕೇಳಿದ್ರೆ ಮಾತ್ರ ಕೇಳಿದ ಹಾಗೆ ಮತ್ತೆ ಕೇಳಲಿಕ್ಕೆ ಅವಕಾಶ ಇಲ್ಲ ಅಂತ ಅನ್ಸಿದ್ರೆ ನಾವು ಅದಕ್ಕೆ ಹೆಚ್ಚು ಶ್ರಮ ಕೊಡ್ತೇವೆ. ಏ ಇಲ್ಲ, ಅದನ್ನು ಕೇಳಲೇಬೇಕು, ಮತ್ತೆ ಕೇಳಲಿಕ್ಕೆ ಸಿಗಲ್ಲ ಟೈಮ್, ಅಥವಾ ಅದು ಎರೇಸ್ ಆಗೋಗುತ್ತೆ, ಡಿಲೀಟ್ ಆಗೋಗುತ್ತೆ, ಇನ್ನೇನೋ ಒಂದು ಕಾರಣ ಕರೆಕ್ಟಾಗಿ ಗೊತ್ತಿದ್ರೆ ಆವಾಗ ಅದನ್ನ ನಾವು ಆ ಆ ಹೊತ್ತಿಗೆ ಅದನ್ನ ಬೇಡ ಅನ್ನುವ ನಿರ್ಧಾರಕ್ಕೆ ಬರಲ್ಲ. ಅದು ಹೇಗಾದ್ರೂ ಮಾಡಿ ಅದನ್ನು ಸಾಧಿಸ್ಲೇಬೇಕು. ಈ ಕೆಲವೊಂದ್ ಸರ್ತಿ ತುಂಬಾ ನಾವು ಅಪೇಕ್ಷಿಸುವ ಸಿನಿಮಾ ಅದನ್ನು ಥಿಯೇಟರ್ ಅಲ್ಲಿ ನೋಡ್ಬೇಕು ಅಂತ ಅನ್ಸಿದ್ರೆ ಏನಾದ್ರೂ ಸರಿ ಬೇರೆ ಎಲ್ಲ ಕೆಲಸಗಳಿಗೆ ಒಂದು ದಾರಿ ಕೊಟ್ಟು ಇದಕ್ಕೆ ಹೋಗ್ಲೇಬೇಕು ಅಂತ ಹೋಗ್ತೇವೆ. ಯಾವುದು ಅದು ಎಲ್ಲಾ ಕಡೆ ಸಿಗುತ್ತೆ, ಹೇಗೂ ಸಿಗುತ್ತೆ ಅಂತಿದ್ದಾಗ ನಾವು ಅದರ ಮಹತ್ವವನ್ನು ಅಷ್ಟು ಪರಿಗಣಿಸುವುದಿಲ್ಲ. ಮುಕ್ತಿ ಅನ್ನೋದು ಸುಲಭದಲ್ಲಿ ಸಿಗುವುದಿಲ್ಲ ಅನ್ನೋದಕ್ಕೆ ಕಾರಣಗಳು ತುಂಬಾ ಇದೆ. ಯಾಕೆಂದ್ರೆ ಅದು ಅವನವನ ಅಂತರಂಗದ ಪ್ರಪಂಚದ ವ್ಯವಸ್ಥೆ. ಅದು ಅದು ಈ ಹೊರಗಡೆಯಿಂದ ನಾವು ಹೇಳಿದ ತಕ್ಷಣ ಕೊಡ್ಲಿಕ್ಕೆ ಚಾಕ್ಲೇಟು ಅಥವಾ ಏನೋ ಒಂದು ವಸ್ತುವಿನ ಹಾಗಲ್ಲ ಅದು. ಅದು ನಮ್ಮೊಳಗಿನ ನಮ್ಮದೇ ಆದ ಪರಿಕಲ್ಪನೆ ಅಥವಾ ನಮ್ಮದೇ ಆದ ಸ್ವಭಾವ ರಿವೀಲ್ ಆಗುದು. ನಾನೇನು, ಎತ್ತ, ಹೇಗೆ, ನನ್ನನ್ನು ನಾನು ಹೇಗೆ ಕಂಡುಕೊಂಡಿದ್ದೇನೆ ಇಲ್ಲಿ ತನಕ, ಅದಕ್ಕೆ ನ್ಯಾಯಯುತವಾಗಿ ಆ ಪರಿಚಯವನ್ನ ಹೆಚ್ಚಿಸಿಕೊಳ್ಳುವುದು ಅಂತ ಅರ್ಥ. ಕರೆಕ್ಟಾಗಿ ಹೇಳ್ಬೇಕು ಅಂದ್ರೆ ಅದಕ್ಕೊಂದು ಶಬ್ದ ಬಳಸುದವರು.
ಸ್ವಾತ್ಮ ಸುಖಾನುಭೂತಿ ಅಂತ. ಸ್ವಾತ್ಮ ಸುಖಾನುಭೂತಿ ಅಂದ್ರೆ ನನ್ನದೇ ಆದ ಅಂತರಂಗದ ಸುಖವನ್ನ ಹೊಂದುವುದು ಅಂತ. ಈ ಅಂತರಂಗದ ಸುಖವನ್ನು ಹೊಂದುವುದು ಅನ್ನೋದಕ್ಕೆ ಹೊರಗಡೆಯಿಂದ ಯಾಕೆ ಪ್ರಯತ್ನ ಅಂದ್ರೆ, ಹೊರಗಿನ ಪ್ರಯತ್ನದ ಉದ್ದೇಶ ಒಳಕ್ಕೆ ಹೋಗ್ಲಿಕ್ಕಾಗದ ಹಾಗೆ ಒಂದಿಷ್ಟು ನಮ್ಮ ಬಂಧನಗಳು ಅಥವಾ ನೂರಾರು ತರದ ತಪ್ಪು ತಿಳುವಳಿಕೆಗಳು ನಮ್ಮನ್ನ ಆ ರೀತಿ ಸರಿಯಾದ ತಿಳುವಳಿಕೆಗೆ ಪಡೀಲಿಕ್ಕೆ ಬೇಕಾದ ರೀತಿಯ ಅನುಕೂಲತೆಗಳನ್ನ ತಡೆ ಹಿಡಿದಿರ್ತವೆ. ಅದಕ್ಕೋಸ್ಕರ ಅವ್ರು ಏನ್ ಮಾಡಿದ್ರು ಅಂದ್ರೆ, ನಿನ್ನನ್ನ ನೀನು ಅರಿತರೆ ನಿನ್ನೊಳಗಿನ ಭಗವಂತನನ್ನು ಕೂಡ ನೀನು ಪರಿಯಬಲ್ಲೆ. ಯಾಕಂದ್ರೆ ಕಣ್ಣು ಬೇಕು, ಕಣ್ಣು ಅಂತನ್ನೋದು ಅದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಆದ್ರೆ ಕಣ್ಣಿನ ಜೊತೆಗೆ ಬೇಕು ಅನ್ನೋದು ಬೇಕು. ಬೇಕು ಅನ್ನೋದು ಎಲ್ಲಿಂದ ಬರಬೇಕು? ಅದು ಜೀವಕ್ಕೆ ಸಹಜವಾಗಿ ಇರಬೇಕು. ಸರಿ, ಸಹಜವಾಗಿ ಇದೆ, ಇದ್ರೂ ಪ್ರಯತ್ನ ಬೇಕು. ಪ್ರಯತ್ನ ಅದರ ಜೊತೆಗೆ ಇನ್ನೊಂದು ಸ್ವಾರಸ್ಯಕರ ಸಂಗತಿ, ಕಾಲ ಇದೆ, ಕಾಲ ಕೂಡಿ ಬರಬೇಕು. ಇದೆಲ್ಲವೂ ಆಗಬೇಕು ಅನ್ನೋ ದೃಷ್ಟಿಯಿಂದ ಅತಿ ದುರ್ಲಭ ಅಂತ ಹೇಳಿದ್ದು. ಅಂದ್ರೆ ಯೋಗ್ಯತೆ ಇರ್ಬೇಕು, ಕಾಲ ಕೂಡಿ ಬರಬೇಕು, ಭಕ್ತಿ ಇರಬೇಕು, ಜ್ಞಾನ ಸಂಪಾದಿಸುವ ಹಂಬಲ ಇರಬೇಕು, ಅದಕ್ಕೆ ಸರಿಯಾಗಿ ಗುರುಗಳು ಸಿಗಬೇಕು, ಸಿಕ್ಕಿದವರು ಗುರುಗಳೇ ಆಗಿರ್ಬೇಕು, ಗುರುಗಳಾಗಿದ್ದವ್ರು ನಮ್ಮ ಗುರುಗಳೇ ಆಗಿರ್ಬೇಕು, ನಮ್ಮ ಗುರುಗಳು ಆಗಿ ನಮ್ಮನ್ನ ಅವರು ಇವನನ್ನು ಉದ್ಧರಿಸಬಹುದು ಅಂತ ಅವರಿಗೆ ಅನ್ನಿಸ್ಬೇಕು. ಎಲ್ಲದರ ಜೊತೆಗೆ ಪರಮಾತ್ಮನ ಪ್ರೀತಿಯನ್ನ ಅವರೂ ಕೂಡ ಸಂಪಾದಿಸಿ ಇವನಿಗೂ ದಯಪಾಲಿಸುವಷ್ಟು ಉದಾರಿಗಳಾಗಿರ್ಬೇಕು. ಇಷ್ಟೆಲ್ಲ ಒಂದ್ರ ಹಿಂದೆ ಒಂದು, ಒಂದ್ರ ಹಿಂದೆ ಒಂದು, ಇದೆಲ್ಲವನ್ನು ನೋಡಿ ಅವರು ಹೇಳಿದ್ರು ಅತಿ ದುರ್ಲಭ. ಓ, ಇಷ್ಟೆಲ್ಲ ಆಗ್ಬೇಕಾ, ಏನ್ ಮಾಡುದು, ಬೇಡವೇ ಬೇಡವಾ ಅಂತ ಹೀಗೊಂದು ಯೋಚನೆ ನಮ್ಮನ್ನು ಸ್ವಲ್ಪ ಕಾಡಬಹುದು. ಕಾಡುದಾದ್ರೂ ಕೂಡ ಅದು ನಾವು ಅಷ್ಟು ಸುಲಭದಲ್ಲಿ ನಿರಾಕರಿಸುವಂಥದ್ದಲ್ಲ. ನಿರಾಕರಿಸಿದ್ರೆ ಅದರಿಂದ ಲಾಭವೂ ಇಲ್ಲ. ನಮಗದು ಸರಿಯಾಗಿ ಸಿಗಬೇಕು ಮತ್ತು ಬದುಕಿನುದ್ದಕ್ಕೂ ಅದನ್ನು ನಾವು ಪಡೀಬೇಕು ಅಂತಾದ್ರೆ ಅದರ ಬಗ್ಗೆ ನಾವು ಸ್ವಲ್ಪ ಶ್ರದ್ಧೆ ತಾಳಬೇಕು. ಈ ಅಂಶವನ್ನ ಈ ಪದ್ಯದಲ್ಲಿ ನಾವು ನೋಡ್ತೇವೆ. ಮತ್ತೆ ಇದರ ಹೆಚ್ಚಿನ ವಿವರವನ್ನ ನಾಳೆಯ ಚಿಂತನೆಯಲ್ಲಿ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.
ಸರ್, ನಾಳೆ ಟೈಮಿಂಗ್ 7 ಗಂಟೆನಾ ಅಥವಾ 7:15 ಸರ್?
7 ಗಂಟೆಯಿಂದ 7:15, 7:15ರಿಂದ ಪುರಾಣ.
ಅದು ಮಂಗಳಾಷ್ಟಕ ಒಂದು ಮಾಡ್ತಾ ಇದ್ರಿ ಸರ್ ಅದು.
ಮಂಗಳಾಷ್ಟಕ ಪುರಾಣ ಇಲ್ಲ ಅಂದ್ರೆ ರಾತ್ರಿ ಭಾಗವತದ ಪಾಠ ಟೈಮಿಂಗ್ ಮಾಡೋಣ.
ಸರಿ ಆಚಾರ್ಯ.
ಆವಾಗ ಈ ಟೈಮಿಗೆ ನಾವು ಮಂಗಲಾಷ್ಟಕ ಮುಗಿಸ್ಬೋದು. ಇಲ್ಲೇ ಮಾಡೋಣ, ಸ್ಕೈಪಲ್ಲಿ ಮಾಡೋಣ?
ನಾವು ಹೆಂಗಂತೀರ ಹಂಗೆ ಸರ್.
ಇಲ್ಲೇ ಮುಗಿಸ್ಬಿಡೋಣ ಹಾಗಾದ್ರೆ. ಒಂದ್ಸಲ ಮಂಗಲಾಷ್ಟಕ ನಾವು ಮಾಡಿದೀವ ಇಲ್ಲಿ?
ಸರ್ ಒಂದು 3-4 ಶ್ಲೋಕನ ಆಗಿತ್ತು ಸರ್. ಇನ್ನು 2 ಶ್ಲೋಕ ಆಗಿತ್ತು ಸರ್.
ಹೌದಾ, ಬಿಟ್ಟು ಹೋಯ್ತು ಹಾಗಾದ್ರೆ. ಸರಿ ಸರಿ ಸರಿ, ಆಯ್ತು, ಮೊದಲಿಂದಲೇ ಮಾಡೋಣ.
ವಿಷ್ಣು ಸಹಸ್ರ ಪಾರಾಯಣ ಚಾಲು ಆದ ಕೂಡ ಇದು ಆಗೈತೆ ಡಿಸ್ಕನೆಕ್ಟ್. ಇಲ್ಲೇ ಒಂದು 15 ನಿಮಿಷ ಅದನ್ನ ಮಾಡ್ತಿರ್ತಾರೆ ಸರ್. 15 ನಿಮಿಷ ಕೃಷ್ಣಾಮೃತ ಹಿಂಗೆ ಮಾಡ್ತೀವಿ ಸರ್.
ಓ ಸರಿ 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 ಸರಿ, ಆಯ್ತು, ಅದು ಮೊದಲಿಂದನೇ ಮಾಡೋಣ, ಏನು ತೊಂದರೆ ಇಲ್ಲ.
7ರಿಂದ 7:15 ಅದನ್ನ ಮಾಡಿ ಸರ್. 7:15ರಿಂದ 7:30 ತನಕ ಇದನ್ನ ಮಾಡಿ ಮುಂದೆ ಪುರಾಣ ಮಾಡಿದ್ರೆ ನಡೀತೈತೆ ಸರ್.
ಹ್ಮ್ ಸರಿ.
ಅಲ್ಲ, ಅದು ರೆಕಾರ್ಡ್ ಎಲ್ಲ ಆಗಿದೆ. ಫಸ್ಟಿಂದ ಮತ್ತೆ ಮಾಡೋದ್ರೆ ಮತ್ತೆ ಯೂಟ್ಯೂಬ್ ಮಾಡ್ಬೇಕಾ?